ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಸ್ ಸಿ ಮೋರ್ಚಾದ ಪದಾಧಿಕಾರಿಗಳ ಪರಿಚಯ ಸಭೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಕ್ಷೇತ್ರ ಎಸ್ ಸಿ ಮೋರ್ಚಾ ಅಧ್ಯಕ್ಷ ಅಂತ ಶ್ರೀನಿವಾಸ್ ಅವರೇ, ಭಾರತೀಯ ಜನತಾ ಪಾರ್ಟಿಯ ಯಲಹಂಕ ಗ್ರಾಮಾಂತರದ ಅಧ್ಯಕ್ಷರಾದಂಥ ರಾಮಮೂರ್ತಿ ಅವರೇ, ಎಸ್ ಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳಾಗಿ ಎಲ್ಲ ಪದಾಧಿಕಾರಿಗಳೇ, ವೆಂಕಟೇಶ್ ಅವರೇ, ರಾಜೇಶ್ ಅವರೇ, ಮಂಜುನಾಥ್ ಅವರೇ, ಜಯಣ್ಣವರೇ, ಸತೀಶ್ ಅವರೇ ಮತ್ತು ನಮ್ಮ ಹಿಂದಿನ ಎಸ್ ಸಿ ಮೋರ್ಚಾ ಪ್ರಭಾವಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ವೆಂಕಟೇಶ್ ಅವರೇ, ಈರಣ್ಣ ಮೌರ್ಯ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಮೋರ್ಚಾಗಳ ಪದಾಧಿಕಾರಿಗಳೇ, ಗ್ರಾಮ ಪಂಚಾಯಿತಿ ಎಲ್ಲ ಅಧ್ಯಕ್ಷಗಳೇ, ಮಾಧ್ಯಮದ ಸ್ನೇಹಿತರೆ, ಇದು ಒಂದೆರಡು ತಿಂಗಳಿಂದನೇ ಭಾಳ ದೊಡ್ಡದಾದ ಕಾರ್ಯಕ್ರಮವನ್ನು ಮಾಡಬೇಕು ಮತ್ಕೂರಲ್ಲಿ ಅಂತೇಳಿ ಭಾಳ ವ್ಯವಸ್ಥೆಯನ್ನು ಮಾಡಿದರು. ಅವತ್ತು ಬೇರೆ ಬೇರೆ ಕಾರಣಗಳಿಂದ ಅವತ್ತು ಕಾರ್ಯಕ್ರಮ ರದ್ದಾಗಿತ್ತು. ನಾವಿವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮೋರ್ಚಾಗಳನ್ನು ಮಾಡಿದ್ವಿ. ರೈತ ಮೋರ್ಚಾ, O B C Morcha, S C Morcha, S T Morcha, parent body. ಇವರೇನು ಬಿ ಜೆ ಪಿನವ್ರು ಹಿಂದೂ ಅಂತ ಹೇಳ್ತಾರೆ, ನಾವೆಲ್ಲ ಒಂದು ಅಂತ ಹೇಳ್ತಾರೆ, ಜಾತಿ ಒಂದೊಂದು ಸಂಘ ಇದು ಮಾಡೋರಲ್ಲ ಅಂತ ಅನಿಸ್ಬೋದು ನಿಮಗೆ. ಯಾಕಿದು ಅನಿವಾರ್ಯ ಅಂತ ಹೇಳಿದ್ರೆ ಓಟ್ಗೋಸ್ಕರ ಅಲ್ಲ, ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ಯಾವ್ಯಾವ ಜನಾಂಗಕ್ಕೆ ಬರ್ತದೆ, ಅದು ಸರಿಯಾಗಿ ಬರ್ತಾ ಇದೆಯಾ ಇಲ್ವೋ ಅಂತ ಹೇಳಿ ಅದನ್ನು ತಲುಪಿಸ್ತಕ್ಕಂಥ ಕೆಲಸ, ಮತ್ತು ಆಯಾ ಜನಾಂಗಕ್ಕೆ ಅನ್ಯಾಯ ಆದಾಗ ಆ ಒಂದು ಜನಾಂಗದಿಂದಲೇ ಅದಕ್ಕೆ ಹೋರಾಟದ ಸ್ವರೂಪವನ್ನು ಕೊಡ್ತಕ್ಕಂಥದ್ದು, ಮತ್ತು ಅವ್ರಿಗೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಹೇಳ್ಬೇಕಾಗ್ತದೆ. ಈಗ ನಾವು ಅಲ್ಪಸಂಖ್ಯಾತ ಮೋರ್ಚಾ ಕೂತ್ಕೊಂಡ್ಬಿಟ್ಟು ನಾವು ಹಿಂದುತ್ವದ ಬಗ್ಗೆ, ರಾಮಾಯಣದ ಬಗ್ಗೆ, ಮಹಾಭಾರತದ ಬಗ್ಗೆ ಮಾತಾಡೋಕ್ಕಾಗಲ್ಲ. ಕೆಲವು ಸರಿ ಜನರಲ್ಲೇ ಮಾತಾಡ್ತೀವಿ. ಎಸ್ ಸಿ ಮೋರ್ಚಾದಲ್ಲಿ ಅದಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನೇ ನಾವು ತಿಳಿಸ್ಬೇಕಾಗ್ತದೆ, ಅರಿವು ಮೂಡಿಸ್ಬೇಕಾಗ್ತದೆ. ಹಿಂದುಳಿದ ವರ್ಗ ಮೋರ್ಚಾದಲ್ಲಿ ಅವ್ರದ್ದೇ ಆದಂಥ ಕೆಲವು ವಿಚಾರಗಳಿರ್ತವೆ. ಸೊ ಅದಕ್ಕೋಸ್ಕರನೇ ನಮ್ಮ ಹಿರಿಯರು ಈ ಥರ ಎಲ್ಲ ಜಾತಿಯ ಜನಾಂಗದ ಎಲ್ಲರಿಗೂ ಕೂಡ ಸರ್ವಾಧಿ ಅಧಿಕಾರವನ್ನು ಕೊಡಬೇಕು, ಅವರ ವಿಚಾರಗಳನ್ನು ತಿಳಿಸ್ಬೇಕು ಅಂತೇಳಿ ನಮ್ಮಲ್ಲಿ ಕೂಡ ಈ ಮೋರ್ಚಾಗಳನ್ನು ಮಾಡಿರ್ತಕ್ಕಂಥದ್ದು. ನಾನು ಅನೇಕ ಬಾರಿ ಹೇಳ್ತೀನಿ, ನಮ್ಮ ದೇಶದ ಇತಿಹಾಸ ಬಹಳ ದೊಡ್ಡದು, ಯಾವಾಗ ಹುಟ್ಟಿತು ಅಂತ ಗೊತ್ತಿಲ್ಲ. ಇವತ್ತು ಕ್ರೈಸ್ತ ಧರ್ಮ ಯಾವಾಗ ಹುಟ್ಟಿತು ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳ ಹಿಂದೆ ಅಂತ ಹೇಳ್ಬಿಡ್ಬೋದು. ಯಾಕಂದರೆ ಕ್ರೈಸ್ತ ಧರ್ಮ ಹುಟ್ಟಿದಾಗಿಂದ ಇಸ್ವಿ ಶುರು ಆಗ್ತದೆ, ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ.
ಇಸ್ಲಾಂ ಧರ್ಮ ಯಾವಾಗ ಬಂತು ಅಂತ ಹೇಳಿದ್ರೆ ಅದು ಆರ್ನೂರು ವರ್ಷ ಏಳ್ನೂರು ವರ್ಷದಿಂದ ಬಂತು ಅಂತ ಹೇಳ್ತೀವಿ. ಅದಕ್ಕೆ ಹಿಜರಾ ಶಕೆ ಶುರುವಾಗ್ತದೆ. ಹಿಂದೂ ಧರ್ಮ ಯಾವಾಗ ಹುಡ್ತು ಅಂತಂದ್ರೆ ಯಾರು ಹುಟ್ಟಾಕಿದ್ರು, ಯಾರು ಮಾಡಿದ್ರು ಯಾರಿಗೂ ಗೊತ್ತಿಲ್ಲ. ಇದರ ಗುರು ಯಾರು, ಶುರು ಮಾಡಿದವನು ಯಾರು ಗೊತ್ತಿಲ್ಲ. ಇದು ಈ ದೇಶದ ಇತಿಹಾಸನೇ ಹಂಗೆ. ಇದು ಸಾಮೂಹಿಕವಾಗಿ ನಮ್ಮ ಒಂದು ಜೀವನ ಪದ್ಧತಿಯಲ್ಲೇ ನಡ್ಕೊಂಡ್ ಬಂದ್ಬಿಡ್ತದೆಲ್ಲ ಕೂಡ. ಇದಕ್ಕೆ ಯಾವತ್ತಾದ್ರೂ ಸಾವಿದೆಯಾ? ಇಲ್ಲ. ಇದನ್ನು ಸಾಯಿಸ್ಬೇಕು ಅಂತ ಬಹಳ ಪ್ರಯತ್ನಗಳು ನಡೆದೋಯ್ತು. ಹಿಂದುತ್ವವನ್ನು ನಾಶ ಮಾಡಬೇಕು, ಈ ದೇಶವನ್ನು ನಾಶ ಮಾಡಬೇಕು, ಈ ಸಂಸ್ಕೃತಿಯನ್ನು ನಾಶ ಮಾಡಬೇಕು ಅಂತೇಳಿ ಒಂದು ಸಾವಿರ ವರ್ಷ ಪ್ರಯತ್ನ ಮಾಡಿದ್ರು ಕೂಡ ದೇಶ ವಿಭಜನೆ ಆಯಿತು. ಆ ಹಿಂದುತ್ವವನ್ನು, ಈ ರಾಷ್ಟ್ರೀಯತೆಯನ್ನು, ನಮ್ಮ ಧರ್ಮವನ್ನು, ಆಚಾರ ವಿಚಾರವನ್ನು ನಾಶ ಮಾಡೋಕ್ಕಾಗಲೇ ಇಲ್ಲ. ನಿಮ್ಗನ್ಸ್ಬೋದು, ಯಾಕೆ ಭಾರತೀಯ ಜನತಾ ಪಾರ್ಟಿಯಲ್ಲೇ ಇರ್ಬೇಕು ನಾವು? ಇಷ್ಟು ದಿನ ಕಾಂಗ್ರೆಸ್ಸಲ್ಲಿ ಇದ್ವಲ್ಲ, ಜೆ ಡಿ ಎಸ್ ಅಲ್ಲಿ ಇರ್ಬೋದಾಗಿತ್ತಲ್ವ, ನಾವು ಇನ್ಯಾವುದೋ ಬಿ ಎಸ್ ಪಿಯಲ್ಲಿ ಇರ್ಬೋದಾಗಿತ್ತಲ್ಲ, ನೀವು ಯೋಚನೆ ಮಾಡ್ಬೋದು. ಭಾರತೀಯ ಜನತಾ ಪಾರ್ಟಿ ಸೃಷ್ಟಿಯಾಗಿದ್ದೇ ನಮ್ಮವ್ರನ್ನ ಪ್ರಧಾನಿ ಮಾಡಬೇಕು, ಎಮ್ ಎಲ್ ಎ ಮಾಡಬೇಕು ಅಂತಲ್ಲ. ಯಾಕಂದರೆ ದೇಶಕ್ಕೆ ಸ್ವಾತಂತ್ರ್ಯ ಅಂತೂ ಬಂತು, ಅದು ಭಾಳ ನಾನು ವಿಸ್ತಾರವಾಗಿ ಹೇಳಕ್ಕೆ ಹೋಗೋದಿಲ್ಲ. ಅದನ್ನು ಅತ್ಯಂತ ಬಲಿಷ್ಠವಾದಂಥ ದೇಶ ನಮ್ಮದು. ನಮ್ಮ ದೇಶದ ವಿಸ್ತಾರ ಪರ್ಷಿಯಾ ಅಂತ ಏನು ಕರಿತೀವಿ, ಅಲ್ಲಿಯವರೆಗೂ ನಮ್ಮ ದೇಶ ಇತ್ತು. ಸಾಮ್ರಾಟ್ ಅಶೋಕ, ಪುಲಿಕೇಶಿ ಇವರೆಲ್ಲ ಕೂಡ ಅಲ್ಲಿವರೆಗೂ ರಾಜ್ಯ ವಿಸ್ತಾರವನ್ನು ಮಾಡಿದ್ರು. ಇವತ್ತು ಯಾವ ಬಲೂಚಿಸ್ತಾನ ಹೇಳ್ತಾ ಇದ್ದೀವಿ, ಬಲೂಚಿಸ್ತಾನ, ಯಾವ ಆಫ್ಘಾನಿಸ್ತಾನ ಹೇಳ್ತೀವಿ, ಯಾವ ಪಾಕಿಸ್ತಾನ ಹೇಳ್ತೀವಿ, ಯಾವ ಬಾಂಗ್ಲಾದೇಶ ಹೇಳ್ತೀವಿ, ಇವೆಲ್ಲ ನಮ್ಮ ದೇಶಗಳು. ಆವಾಗ ನಾವು ಅವ್ರ ಮೇಲೆ ಆಕ್ರಮಣ ಮಾಡಿದಾಗೆಲ್ಲ ಕೂಡ ಎಲ್ಲೂ ಕೂಡ ಅಲ್ಲಿ ಜನಗಳನ್ನ ಕಗ್ಗೊಲೆ ಮಾಡಿಲ್ಲ, ಅತ್ಯಾಚಾರ ಮಾಡಿಲ್ಲ. ಯಾವುದೇ ದೇಶಗಳಲ್ಲಿರ್ತಕ್ಕಂಥ ಅವರ ದೇವರುಗಳಾಗಲಿ ಇನ್ನೊಂದಾಗಲಿ ಯಾವುದು ಮುಟ್ಲೂ ಇಲ್ಲ ನಮ್ಮವರು. ಯುದ್ಧ ಮಾಡ್ತಾ ಇದ್ರಷ್ಟೇ, ಲೂಟಿನೂ ಮಾಡಿಲ್ಲ ಅವರು. ಇದು ನಮ್ಮ ದೇಶದ ಸಂಸ್ಕೃತಿ. ಹಿಂದಿನ ಕಾಲದಲ್ಲಿ ಜಾತಿ ಪದ್ಧತಿ ಇತ್ತ? ಇಲ್ಲ. ಚಾತುರ್ವರ್ಣ ಫಸ್ಟ್ ಶುರುವಾಗಿದ್ದೆ ಅದು. ನಿನ್ನನ್ನು ವ್ಯಾಪಾರದ ಮೇಲೆ ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ ಅಂತೇಳಿ ಮಾಡಿದ್ದು ಅದು ಇತಿಹಾಸ ಐತೆ, ಪುರಾಣದಲ್ಲಿ ಐತೆ ಅದು. ಅದಾದ ಮೇಲೆ ನಾವು ಬರ್ತಾ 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 ನಮ್ಮ ಸಂಪ್ರದಾಯಗಳು ಇವೆಲ್ಲ ಆದಾಗ ಒಬ್ಬೊಬ್ಬ ಕುಲಸ್ಥ ಒಂದೊಂದು ಜಾತಿಯನ್ನು ಶುರು ಮಾಡ್ಕೊಂಡ್ಬಿಟ್ಟ. ಏನು ಕಡಿಮೆ ಅವೇ ಅನ್ಕೊಂಡಿದ್ರೇನ್ರಿ? ಈ ನಮ್ಮ ಒಕ್ಕಲಿಗರಲ್ಲೇ ತಗೊಳ್ರಿ, ಕುಂಚಿಟ್ಗ, ಗಂಗಡ್ಗಾರನು, ಮಾರ್ಚೋಕರು, ಬೆಳ್ಕೊಡೋನು, ಪೆಟ್ಟಿ ಹೊರೋನು, ಅವರು ಇವರು ನೂರಾರವೇ. ರೆಡ್ಡೀಸು, ಆ ರೆಡ್ಡಿನಲ್ಲಿ ಮಜ್ರೆಡ್ಡಿ, ಕುಂಚಿಟ್ಗ ರೆಡ್ಡಿ ಎಂತೆಂಥದವೆ. ಲಿಂಗಾಯತರಲ್ಲಿ ತಗೊಳ್ರಿ, ಬಸವಣ್ಣವರು ಮಾಡಿದ್ದು ಜಾತಿ ಪದ್ಧತಿ ಹೋಗ್ಬೇಕು ಅಂಥೇಳಿ ಅವರು ಸವಿತಾ ಸಮಾಜದವ್ರನ್ನ, ಎಸ್ ಸಿ ಸಮಾಜದವ್ರನ್ನ ಅವ್ರನ್ನೆಲ್ಲ ಕೂಡ ಒಂದು ಮಾಡಿ ಇವ್ರನ್ನ ಅವ್ರ ಮದುವೆ ಮಾಡಿಸಿ ಎಲ್ಲ ಮಾಡಿದ್ರೆ ಅವ್ರ ಹೆಸರಲ್ಲೇ ಒಂದು ಜಾತಿ ಮಾಡ್ಕೊಂಬಿಟ್ವಿ. ಹೋಗ್ಲಿ, ಒಂದು ಜಾತಿ ಆಯ್ತಾ?
ನೊಣವ, ಗಾಣಿಗ, ಪಂಚಮಶಾಲಿ ಇವೆಲ್ಲ ಶುರು ಆಗವೆ. ಇದು ಹಿಂದೆ ಇರಲಿಲ್ಲ, ಗೊತ್ತಿಲ್ಲ ನಿಮಗೆ. ಕೆಲವ್ರು ಹೇಳ್ತಾರೆ ಹಿಂದೂ ಧರ್ಮ ಅಂತಂದ್ರೆ ಇದು ಬ್ರಾಹ್ಮಣರ ಪಕ್ಷ, ಇದು ಮನು ಸ್ಮೃತಿ, ಇದು ಯಾರೋ ಒಬ್ಬ ಮನುಸ್ಮೃತಿಯಲ್ಲಿ ಬರೆದು ಕೆಲವು ವಿಚಾರಗಳು ತಪ್ಪಾಗಿ ಹೇಳಿದಾಗ ಎಲ್ಲ ಧರ್ಮದವ್ರು ಹಂಗೆ ಮಾಡಲಿಲ್ಲ. ರಾಮಾಯಣ ಬರೆದವನು ಯಾರು? ಯಾರು? ವಾಲ್ಮೀಕಿ ಯಾರು? ಮಾಂಸ ತಿನ್ನುವಂತ ಬೇಡ ಅವನು, ನಾವು ಯಾರನ್ನ ದೂರ ಇಟ್ಟಿರ್ತೀವಿ ಅವನವ. ಅವ್ರು ಬರೆದಂಥ ರಾಮಾಯಣ ಇವತ್ತು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ದ್ರೋಣಾಚಾರ್ಯರನ್ನೇ ಮೀರಿಸಿದಂಥ ಬಿಲ್ವಿದ್ಯೆ ಕಲ್ತವನು ಏಕಲವ್ಯ ಯಾರವನು? ಕಾಡಲ್ಲಿ ಅಲ್ಕೊಂಡಿರುವಂಥ ಹುಡುಗ ಅವನು. ಶ್ರೀಕೃಷ್ಣ ಏ ಬ್ರಾಹ್ಮಣನಾ? ಯಾದವ.
ಗೊಲ್ಲ.
ಶ್ರೀರಾಮ ಬ್ರಾಹ್ಮಣನಾ? ಅಲ್ಲ, ಅವನು ಕೂಡ ಕ್ಷತ್ರಿಯ. ದೇವರುಗಳಲ್ಲಿ ಯಾರ್ಯಾರಿದೆಯೋ ಮ್ಯಾಕ್ಸಿಮಮ್ ಯಾರೂ ಬ್ರಾಹ್ಮಣರಿಲ್ಲ, ಗೊತ್ತಿರಲಿ ನಿಮಗೆ. ರಾವಣ ಬ್ರಾಹ್ಮಣ. ಯಾರೋ? ರಾವಣ ಬ್ರಾಹ್ಮಣ. ಅವನು ಅತ್ಯಂತ ಶಿವಭಕ್ತ. ಅವನು ತಪ್ಪೆಜ್ಜೆ ಇಡ್ತಾನೆ, ಅವನನ್ನು ರಾಮ ಸಂಹಾರ ಮಾಡ್ತಾನೆ. ಇವತ್ತು ಆಂಜನೇಯನ ನಾವೆಲ್ಲ ಕೂಡ ಅತ್ಯಂತ ಶ್ರೇಷ್ಠವಾದಂಥ ಬಲವತ್ತ ಅಂತೀವಿ. ಆಂಜನೇಯನ ಲಿಂಗಾಯತರ? ವಾನರ ಜಾತಿನೇ ಇಲ್ಲ. ಇಂಥ ಸಂಸ್ಕೃತಿಯಲ್ಲಿ ಬರ್ದಿರೋರು ನಾವೆಲ್ಲ ಕೂಡ ಬೆಳೆದಿರ್ತಕ್ಕಂಥವ್ರು. ಯಾವಾಗ ರಾಜ ಮಹಾರಾಜರುಗಳು ಎಷ್ಟು ಐನೂರು ಆರುನೂರು ಜನ ಇದ್ರು ರಾಜ ಮಹಾರಾಜರು ನಮ್ಮಲ್ಲಿ. ಅವನು ಯಾವತ್ತೂ ಕೂಡ ಜಾತಿ ಪದ್ಧತಿ ಯಾವ ರಾಜ ಮಹಾರಾಜನೂ ಮಾಡಿಲ್ಲ, ಎಲ್ಲ ಮಕ್ಕಳ ಥರನೇ ನೋಡ್ಕೊಂಡವನೇ. ನೀವು ಕೃಷ್ಣದೇವರಾಯನಿಂದ ಹಿಡಿದು ಶಿವಾಜಿ ಮಹಾರಾಜರಿಂದ ಹಿಡಿದು ನೀವು ಚಂದ್ರಗುಪ್ತ ಮೌರ್ಯನಿಂದ ಹಿಡಿದು ರಾಣಾ ಪ್ರತಾಪ್ನಿಂದ ಹಿಡಿದು ಎಷ್ಟು ಜನ ನಮ್ಮಲ್ಲಿ ಪರೂರವನಿಂದ ಹಿಡಿದು ಎಷ್ಟು ಜನ ಇತಿಹಾಸದಲ್ಲಿ ಅವರೇ. ಅವನಿಗೆ ಎಸ್ ಸಿ ಕಾಲೋನಿ ಯಾವತ್ತೂ ಮಾಡಿರ್ಲಿಲ್ಲ, ಎಸ್ ಟಿ ಕಾಲೋನಿ ಅಂತ ಸಪ್ರೇಟ್ ಇಟ್ಟಿರ್ಲಿಲ್ಲ. ಬ್ರಾಹ್ಮಣರು ಮಾತ್ರ ಸಪ್ರೇಟ್ ಇಟ್ಕೊಂಡಿದ್ರು. ಅಂದ್ರೆ ವೇದ ಪಾರಾಯಣ ಮಾಡಬೇಕು, ಸ್ವಲ್ಪ ಶುದ್ಧ ಇರಬೇಕು ಏನಂತ ಅವರೊಂದು ವಟಾರ ಮಾಡ್ಕೊಂಡಿರ್ತಾರೆ. ನಮ್ಮ ಇಡೀ ಇತಿಹಾಸದಲ್ಲಿ ಯಾವತ್ತೂ ಜಾತಿ ಪದ್ಧತಿ ನಮ್ಮಲ್ಲಿ ಇರಲಿಲ್ಲ. ರಾಜ್ಯಸಭೆಗಳಲ್ಲಿ ಮಹಾರಾಜರು ಒಂದು ದರ್ಬಾರ್ ಮಾಡಿದ್ರೆ ಪ್ರಜೆಗಳು ದೂರ ಹೇಳೋದಕ್ಕೆ ಎಲ್ಲರನ್ನೂ ಒಳಗಡೆ ಬಿಡ್ತಾ ಇದ್ರು ಅವ್ರನ್ನ. ಯಾರು ಅಡ್ಡ ಆಗ್ತಾರೆ ಬೇಕಾದ್ರೆ ಹೇಳ್ರಿ, ಯಾರೋ ಒಬ್ರು ಇಬ್ರು ತಲ್ಕೆಟ್ಟವ್ರು ಇದ್ರೇನೋ. ಈ ತರ ನಮಗೆ ಸಹೋದರತ್ವವನ್ನು ಕಲಿಸಿದ್ದು ನಮ್ಮ ದೇಶ, ನಮ್ಮ ಹಿಂದೂ ಧರ್ಮ. ಸಹೋದರತ್ವವನ್ನು ಕಲಿಸಿದ್ದು ನಮ್ಮ ಹಿಂದೂ ಧರ್ಮ. ನಮ್ಗೆ ಯಾವತ್ತೂ ಜಾತಿ ಭೇದವನ್ನು ಆಚೆಕು ಅಂತ ಹೇಳಿ ಒಂದಷ್ಟು ಜನ ಅನಿಷ್ಟ ಪದ್ಧತಿಗಳನ್ನ ತಂದರು. ಯಾವಾಗದು ಸ್ವಲ್ಪ ಆಧುನಿಕ ಕಡೆ ಹೆಜ್ಜೆ ಇಟ್ಟಾಗ ಬ್ರಿಟಿಷರ ಕಾಲದಲ್ಲಿ ಶುರುವಾಯಿತು. ಆವಾಗಲೇ ಅಂಬೇಡ್ಕರ್ ಅವರು ಸಿಡಿದೆದ್ದಿದ್ದು. ಕೆರೆ ನೀರು ಕುಡಿದ್ರೆ ಎಸ್ ಸಿ ಎಸ್ ಟಿಗಳು ಕೆರೆ ನೀರೇ ಅಪಪವಿತ್ರ ಆಗ್ಬಿಡ್ತಾರೆ ಅಂತಾರೆ. ನೀರಿಗಿರುವಂಥ ಪವಿತ್ರತೆ ಏನು ಅಂತಂದ್ರೆ, ಎಂಥ ಅಶುದ್ಧವಾದವನ್ನು ಶುದ್ಧ ಮಾಡೋದು ನೀರು. ಏನ್ಗೀಗ ಮೊನ್ನೆ ಕುಂಭಮೇಳದಲ್ಲಿ ಹೋಗ್ಬಿಟ್ಟು ಅರವತ್ತಾರು ಕೋಟಿ ಜನ ಮುಳುಗಿದ್ದು. ಆ ಮೂರು ನದಿಗಳು ಗಂಗಾ, ಸರಸ್ವತಿ, ಯಮುನಾ ನದಿಯಲ್ಲಿ ಮುಳುಗಿದ್ದು ನಮ್ಮ ಪಾಪ ಪರಿಹಾರ ಆಗಲಿ ಅಂತೇಳಿ ನೀರಿಗೆ ಅದಿದೆ. ನಾನು ಒಬ್ಬನು ಮುಟ್ಬಿಟ್ರೆ ನೀರು ಅಪವಿತ್ರ ಆಗಂಗಿತ್ತು ಅಂತಂದ್ರೆ, ಹಂಗಾರೆ ನಾನು ಪವರ್ಫುಲ್ ಅಲ್ವಾ? ಒಬ್ಬ ಎಸ್ ಸಿ ಹೋಗಿ ನೀರು ಬಿಟ್ಟು ಅಪವಿತ್ರ ಆಯ್ತು ಅಂದ್ರೆ ನಾನು ಎಷ್ಟು ಪವರ್ಫುಲ್ ಇರ್ಬೋದು? ನೀರನ್ನ ಹೆಂಗ್ ಅಪವಿತ್ರ ಮಾಡ್ತೀನಿ ನಾನು? ನಾನು ಪವರ್ಫುಲ್ಲೇ. ಇದು ಕೆಲವು ಊರುಗಳಲ್ಲಿ ಪಾಳೆಗಾರಿಕೆ ಐತಲ್ಲ, ಅವರು ಅದನ್ನ ಪ್ರಾರಂಭ ಮಾಡ್ಕೊಂಡ್ರು. ನಾವು ಬಂದಾಗ ನೀವು ಕೈ ಕಟ್ಕೊಂಡು ನಿಂತ್ಕೊಬೇಕು, ಕೂತ್ಕೊಬೇಕು, ದೇವಸ್ಥಾನದೊಳಗೆ ಬರಬಾರ್ದು ಅಂತೇಳಿ.